ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. ನೀವು ನೋಡ್ತಾ ಇದ್ದೀರಾ ಎಜುಟೆಕ್ ಹಬ್ ಯೂಟ್ಯೂಬ್ ಚಾನಲನ್ನು. ಸ್ನೇಹಿತರೆ, ಭಾರತೀಯ ಪಶುಪಾಲನ್ ನಿಗಮ್ ಲಿಮಿಟೆಡಿಂದ ಅನೇಕ ಹುದ್ದೆಗಳು ಕರೆಯಲಾಗಿರುತ್ತೆ. ಸ್ನೇಹಿತರೆ, ಉದ್ಯೋಗಾಕಾಂಕ್ಷಿಗಳಿಗೆ ಇತ್ತೀಚೆಗೆ ತುಂಬ ಹುದ್ದೆಗಳು ಕರಿತಾ ಇಲ್ಲ. ಹಾಗಾಗಿ ಇದೊಂದು ತಮಗೆಲ್ಲ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಭಾರತೀಯ ಪಶುಪಾಲನಾ ನಿಗಮದಿಂದ ಇಡೀ ಭಾರತದಲ್ಲಿಯೇ ಪ್ರತಿ ರಾಜ್ಯ ಮತ್ತು ಜಿಲ್ಲೆ ಹಾಗೂ ತಾಲೂಕು ಮತ್ತು ಗ್ರಾಮ ವ್ಯಾಪ್ತಿಯಲ್ಲಿ ಅನೇಕ ಹುದ್ದೆಗಳನ್ನು ಕರೆಯಲಾಗಿರುತ್ತೆ. ಇದೊಂದು ಬಂಗಾರದ ಅವಕಾಶ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದು ಸ್ನೇಹಿತರೆ, ಪಶು ಸೇವಾ ಕೇಂದ್ರಗಳನ್ನು ತೆರೆಯುವ ಉದ್ದೇಶವನ್ನಿಟ್ಟುಕೊಂಡು ಇಡೀ ಭಾರತದಾದ್ಯಂತ ಏಕಕಾಲಕ್ಕೆ ಕೇಂದ್ರಗಳನ್ನು ತೆರೆತಕ್ಕಂಥ ಒಂದು ಯೋಜನೆಯನ್ನು ಈ ನಿಗಮವು ಹಮ್ಮಿಕೊಂಡಿರುತ್ತೆ ಸ್ನೇಹಿತರೆ. ಇದಕ್ಕೆ ಸಂಬಂಧಪಟ್ಟಂತೆ ಅನೇಕ ಹುದ್ದೆಗಳು ಸೃಜನೆಯಾಗಿದ್ದು, ಇದರಲ್ಲಿ ಪ್ರಮುಖ ಹುದ್ದೆಗಳು ಬಂದ್ಬಿಟ್ಟು ಮುಖ್ಯ ಪರಿಯೋಜನಾ ಅಧಿಕಾರಿ ಅಂತ ಹೇಳಿ, ಅಂದರೆ ಚೀಫ್ ಪ್ರಾಜೆಕ್ಟ್ ಆಫೀಸರ್ ಹುದ್ದೆಗಳು ಕರೆಯಲಾಗಿರುತ್ತೆ. ಇದಕ್ಕೆ ಸಂಭಾವನೆ ಬಂದ್ಬಿಟ್ಟು ಸ್ಯಾಲ್ರಿ ಎಪ್ಪತ್ತೈದು ಸಾವಿರಕ್ಕೂ ಹೆಚ್ಚಿರುತ್ತೆ ಸ್ನೇಹಿತರೆ. ಹಾಗೆಯೇ ಜಿಲ್ಲಾ ಹಂತದಲ್ಲಿ ಜಿಲ್ಲಾ ವಿಸ್ತರಣಾ ಅಧಿಕಾರಿ ಅಂಥೇಳಿ ಐವತ್ತು ಸಾವಿರದ ವೇತನವನ್ನು ಪಡೆ ಪಡೆಯಬಹುದು ಸ್ನೇಹಿತರೆ. ಹಾಗೆಯೇ ತಹಸೀಲ್ ವಿಕಾಸ್ ಅಧಿಕಾರಿ, ಅಂದರೆ ತಾಲೂಕು ಮಟ್ಟದಲ್ಲಿ ತಹಶೀಲ್ ಅಭಿವೃದ್ಧಿ ಅಧಿಕಾರಿ ಹುದ್ದೆಯು ಸೃಜನೆಯಾಗಿದ್ದು, ಇದಕ್ಕೆ ನಲವತ್ತು ಸಾವಿರಕ್ಕೂ ಹೆಚ್ಚು ವೇತನವನ್ನು ಪಡೆಯುವುದ ಪಡೆಯಬಹುದಾಗಿರುತ್ತೆ. ಹಾಗೆಯೇ ಪಂಚಾಯಿತಿ ಎಂದರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬಂದುಬಿಟ್ಟು ಪಂಚಾಯತ್ ಪಶು ಸೇವಕ್ ಅಂತಕ್ಕಂಥ ಒಂದು ಹುದ್ದೆ ಸೃಜನೆಯಾಗಿದ್ದು, ಇದಕ್ಕೆ ರೂಪಾಯಿ ಇಪ್ಪತ್ತೆಂಟು ಸಾವಿರದ ಐದುನೂರಕ್ಕಿಂತಲೂ ಹೆಚ್ಚು ವೇತನವನ್ನು ನಿಗದಿಪಡಿಸಲಾಗಿರುತ್ತೆ ಸ್ನೇಹಿತರೆ. ಹಾಗಿದ್ದರೆ ಯಾವ ಯಾವ ಹುದ್ದೆಗೆ ಯಾವ್ಯಾವ ವಿದ್ಯಾರ್ಹತೆಯನ್ನು ಹೊಂದಿರಬೇಕು ಅಂತಕ್ಕಂಥದ್ದನ್ನು ಇಲ್ಲಿ ನೋಡ್ತಾ ಹೋಗೋಣ ಸ್ನೇಹಿತರೆ. ಮೊದಲನೇದಾಗಿ ಮುಖ್ಯ ಪರಿಯೋಜನಾ ಅಧಿಕಾರಿ, ಅಂದರೆ ಇದು ರಾಜ್ಯ ಮಟ್ಟದ ಒಂದು ಹುದ್ದೆಯಾಗಿದ್ದು, ಇದಕ್ಕೆ ಸಂಬಂಧಪಟ್ಟಂತೆ ಭಾರತದಾದ್ಯಂತ ಸ್ಥಾಪಿಸಲಾದ ವಿಶ್ವವಿದ್ಯಾಲಯಗಳಲ್ಲಿ M V S C, M B A, C S, C A ಮತ್ತು ಎಮ್ ಟೆಕ್ ಹಾಗೂ ಎಮ್ ಎಸ್ ಸಿ ವಿದ್ಯಾರ್ಹತೆಯನ್ನು ಹೊಂದಿರತಕ್ಕಂಥವರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು ಸ್ನೇಹಿತರೆ. ಹಾಗೆಯೇ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ವಿಸ್ತರಣಾ ಅಧಿಕಾರಿ ಹುದ್ದೆ, ಇದಕ್ಕೆ ಸಂಬಂಧಪಟ್ಟಂತೆ ವಿದ್ಯಾರ್ಹತೆ ಬಂದುಬಿಟ್ಟು ಭಾರತದಲ್ಲಿ ಸ್ಥಾಪಿತವಾದ ವಿಶ್ವವಿದ್ಯಾಲಯಗಳಲ್ಲಿ ಯಾವುದೇ ಪದವಿಯನ್ನು ಹೊಂದಿರತಕ್ಕಂಥ ಪದವೀಧರರು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತೆ ಸ್ನೇಹಿತರೆ. ಅದೇ ಥರ ತಾಲೂಕು ಮಟ್ಟದಲ್ಲಿ ತಹಶೀಲ್ ವಿಕಾಸ್ ಅಧಿಕಾರಿ, ಅಂದರೆ ತಹಶೀಲ್ದಾರ್ ಅಭಿವೃದ್ಧಿ ಅಧಿಕಾರಿ ಹುದ್ದೆಗೆ ಸಂಬಂಧಪಟ್ಟಂತೆ ವಿದ್ಯಾರ್ಹತೆ ಬಂದುಬಿಟ್ಟು ಪಿ ಯು ಸಿ ಇರುತ್ತೆ ಸ್ನೇಹಿತರೆ. ಯಾರೆಲ್ಲ ಪಿ ಯು ಸಿ ವಿದ್ಯಾರ್ಹತೆಯನ್ನು ಹೊಂದಿರ್ತೀರಾ ಅವರೆಲ್ಲರೂ ಕೂಡ ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತೆ ಸ್ನೇಹಿತರೆ. ಅದೇ ತರಹ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬಂದುಬಿಟ್ಟು ಪಂಚಾಯತ್ ಪಶು ಸೇವಕ್ ಅಂತಕ್ಕಂಥ ಒಂದು ಹುದ್ದೆಗೆ ಹತ್ತನೇ ತರಗತಿಯನ್ನು ಯಾರೆಲ್ಲ ಹೊಂದಿರ್ತೀರ ವಿದ್ಯಾರ್ಹತೆ, ಅವರೆಲ್ಲರೂ ಕೂಡ ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತೆ ಸ್ನೇಹಿತರೆ. ಇದೊಂದು ನಿಜಕ್ಕೂ ಒಳ್ಳೆಯ ಅವಕಾಶ ತಮಗೆಲ್ಲ ಅಂತಕ್ಕ ಅಂದರೆ ತಪ್ಪಾಗಲಾರದು ಸ್ನೇಹಿತರೆ. ಹಾಗೆಯೇ ಯಾವ್ಯಾವ ಹುದ್ದೆಗೆ ವಯೋಮಿತಿ ಏನು ಅಂತಕ್ಕಂಥದ್ದನ್ನು ಇಲ್ಲಿ ಕೊಡಲಾಗಿರುತ್ತೆ ಸ್ನೇಹಿತರೆ. ಮುಖ್ಯ ಪರಿಯೋಜನಾ ಅಧಿಕಾರಿ ಅಂದರೆ ರಾಜ್ಯ ಮಟ್ಟದಲ್ಲಿರ್ತಕ್ಕಂಥ ಚೀಫ್ ಪ್ರಾಜೆಕ್ಟ್ ಆಫೀಸರ್ ಹುದ್ದೆಗೆ ಸಂಬಂಧಪಟ್ಟಂತೆ ನಲವತ್ತರಿಂದ ಅರವತ್ತೈದು ವಯೋಮಿತಿ ಇರುತ್ತೆ. ಹಾಗೆಯೇ ಜಿಲ್ಲಾ ವಿಸ್ತರಣಾ ಅಧಿಕಾರಿಗೆ ಇಪ್ಪತ್ತೈದರಿಂದ ನಲವತ್ತು ವರ್ಷ ವಯೋಮಿತಿ ಇರುತ್ತೆ. ಹಾಗೆಯೇ ತಾಲೂಕು ಮಟ್ಟದ ತಹಶೀಲ್ದಾರ್ ಅಭಿವೃದ್ಧಿ ಅಧಿಕಾರಿಗೆ ಬಂದುಬಿಟ್ಟು ಇಪ್ಪತ್ತೊಂದರಿಂದ ನಲವತ್ತು ವರ್ಷಗಳ ವಯೋಮಿತಿಯನ್ನು ಇಲ್ಲಿ ನಿಗದಿಪಡಿಸಲಾಗಿರುತ್ತೆ. ಹಾಗೆಯೇ ಗ್ರಾಮ ಮಟ್ಟದಲ್ಲಿ ಪಂಚಾಯತ್ ಪಶು ಸೇವಕ್ ಹುದ್ದೆಗೆ ಹದಿನೆಂಟರಿಂದ ನಲವತ್ತು ವರ್ಷಗಳ ವಯೋಮಾನದವರು ಈ ಹುದ್ದೆಗೆ ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ ಸ್ನೇಹಿತರೆ. ಆಯಿತು, ಇದಕ್ಕೆ ಕೊನೆಯ ದಿನಾಂಕ ಏನು ಅಂತಕ್ಕಂಥ ಒಂದು ಪ್ರಶ್ನೆ ತಮ್ಮೆಲ್ಲ ತಮ್ಮಲ್ಲಿ ಉದ್ಭವಿಸಬಹುದು. ಇದಕ್ಕೆ ಕೊನೆಯ ದಿನಾಂಕ ಬಂದುಬಿಟ್ಟು ಹದಿನೈದು ಮೇ ಎರಡು ಸಾವಿರದ ಇಪ್ಪತ್ತೈದರ ಹನ್ನೆರಡು ಗಂಟೆಯ ಒಳಗಾಗಿ ತಾವೆಲ್ಲರೂ ಕೂಡ ಅರ್ಜಿಯನ್ನು ಸಲ್ಲಿಸಬೇಕಾಗಿರುತ್ತೆ ಸ್ನೇಹಿತರೆ. ಸ್ನೇಹಿತರೆ ತಡ ಮಾಡದೆ ತಾವೆಲ್ಲರೂ ಕೂಡ ಈ ದಿನಾಂಕ ಕೊನೆಯ ದಿನಾಂಕದವರೆಗೂ ತಾವು ಕಾಯದೆ ಮುಂಚಿತವಾಗಿ ಅರ್ಜಿಯನ್ನು ಸಲ್ಲಿಸಿ ಸ್ನೇಹಿತರೆ. ನಂತರ ಯಾವ್ಯಾವ ಹುದ್ದೆಗೆ ಪರೀಕ್ಷಾ ಶುಲ್ಕ ಏನಿರುತ್ತೆ ಅಂತಕ್ಕಂಥ ಮಾಹಿತಿ ಇಲ್ಲಿ ಕೊಡಲಾಗಿರುತ್ತೆ ಸ್ನೇಹಿತರೆ. ರಾಜ್ಯ ಮಟ್ಟದ ಮುಖ್ಯ ಪರಿಯೋಜನಾ ಅಧಿಕಾರಿ ಹುದ್ದೆಗೆ ಸಂಬಂಧಪಟ್ಟಂತೆ ಎಲ್ಲ ವರ್ಗಗಳ ಅಭ್ಯರ್ಥಿಗಳಿಗೆ ಅರ್ಜಿ ಶುಲ್ಕ ಬಂದುಬಿಟ್ಟು ಹದಿನೈದುನೂರ ಮೂವತ್ತ್ನಾಲ್ಕು ರೂಪಾಯಿಗಳು ಸ್ನೇಹಿತರೆ. ಹಾಗೆಯೇ ಜಿಲ್ಲಾ ವಿಸ್ತರಣಾ ಅಧಿಕಾರಿ ಹುದ್ದೆಗೆ ಸಂಬಂಧಪಟ್ಟಂತೆ ಎಲ್ಲ ವರ್ಗಗಳ ಅಭ್ಯರ್ಥಿಗಳಿಗೆ ಹನ್ನೊಂದು ನೂರ ಎಂಬತ್ತು ರೂಪಾಯಿಗಳು. ಹಾಗೆಯೇ ತಹಶೀಲ್ ವಿಕಾಸ್ ಅಧಿಕಾರಿ ಅಂದರೆ ತಹಶೀಲ್ ತಹಶೀಲಲ್ಲಿ ತಹಶೀಲ್ದಾರ್ ಅಭಿವೃದ್ಧಿ ಅಧಿಕಾರಿ ಹುದ್ದೆಗೆ ಬಂದುಬಿಟ್ಟು ಎಲ್ಲ ವರ್ಗಗಳಿಗೂ ಒಂಬೈನೂರ ನಲವತ್ತ್ನಾಲ್ಕು ರೂಪಾಯಿಗಳು ಸ್ನೇಹಿತರೆ. ಹಾಗೆಯೇ ಪಂಚಾಯತಿ ಮಟ್ಟದ ಪಂಚಾಯತ್ ಪಶು ಸೇವಕ್ ಹುದ್ದೆಗೆ ಬಂದುಬಿಟ್ಟು ಅರ್ಜಿ ಶುಲ್ಕ ಏಳುನೂರ ಎಂಟು ರೂಪಾಯಿಗಳಾಗಿರುತ್ತೆ ಸ್ನೇಹಿತರೆ. ಹಾಗೆಯೇ ಈ ಹುದ್ದೆಗಳು ಒಟ್ಟು ದೇಶದಾದ್ಯಂತ ಕರೆಯಲ್ಪಟ್ಟಿರುವ ಈ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಒಂದು ಪರೀಕ್ಷೆಯನ್ನು ನಿಗದಿಪಡಿಸಲಾಗಿರುತ್ತೆ ಸ್ನೇಹಿತರೆ. ಆ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಹುದ್ದೆವಾರು ಅಂಕಗಳನ್ನು ಇಲ್ಲಿ ಕೊಡಲಾಗಿರುತ್ತೆ ಸ್ನೇಹಿತರೆ. ರಾಜ್ಯ ಮಟ್ಟದ ಮುಖ್ಯ ಪರಿಯೋಜನಾ ಅಧಿಕಾರಿ ಹುದ್ದೆಗೆ ಸಂಬಂಧಪಟ್ಟಂತೆ ಲಿಖಿತ ಪರೀಕ್ಷೆ ಐವತ್ತು ಅಂಕಗಳಿಗೆ ನಿಗದಿಪಡಿಸಲಾಗಿರುತ್ತೆ ಸ್ನೇಹಿತರೆ. ಐವತ್ತು ಅಂಕದ ಲಿಖಿತ ಪರೀಕ್ಷೆ ಇರುತ್ತೆ. ಹಾಗೆಯೇ ಐವತ್ತು ಅಂಕದ ಸಾಕ್ಷಾತ್ಕಾರ ಪರೀಕ್ಷೆ ಅಂದರೆ ಸಾಕ್ಷರತೆಯ ಪರೀಕ್ಷೆ ಇರುತ್ತೆ. ಒಟ್ಟು ಅಂಕಗಳು ನೂರು ಅಂಕಗಳಿಗೆ ಇದು ಪರೀಕ್ಷೆ ನಿಗದಿಪಡಿಸಲಾಗಿರುತ್ತೆ ಸ್ನೇಹಿತರೆ. ಅದೇ ಥರ ಜಿಲ್ಲಾ ವಿಸ್ತರಣಾ ಅಧಿಕಾರಿ ಹುದ್ದೆಗೆ ಸಂಬಂಧಪಟ್ಟಂತೆ ಐವತ್ತು ಅಂಕಗಳ ಲಿಖಿತ ಪರೀಕ್ಷೆ ಹಾಗೂ ಆ ಹುದ್ದೆಗೆ ಸಂಬಂಧಪಟ್ಟಂಥ ಸಾಕ್ಷರತಾ ಪರೀಕ್ಷೆ ಐವತ್ತು, ಒಟ್ಟು ಅಂಕಗಳು ನೂರು ಅಂಕಗಳಿಗೆ ಈ ಒಂದು ಪರೀಕ್ಷೆಯನ್ನು ನಡೆಸಲಾಗಿರುತ್ತೆ. ಅದೇ ಥರ ತಹಶೀಲ್ ವಿಕಾಸ್ ಅಧಿಕಾರಿ ಹಾಗೂ ಪಂಚಾಯತ್ ಪಶು ಸೇವಕ್ ಈ ಹುದ್ದೆಗಳಿಗೂ ಸಹ ಐವತ್ತು ಐವತ್ತು ಅಂಕಗಳ ಒಟ್ಟು ನೂರು ಅಂಕಗಳಿಗೆ ಪರೀಕ್ಷೆಯನ್ನು ನಿಗದಿಪಡಿಸಲಾಗಿರುತ್ತೆ ಸ್ನೇಹಿತರೆ. ಈ ಪರೀಕ್ಷೆಯಲ್ಲಿ ಯಾರೆಲ್ಲ ತೇರ್ಗಡೆ ಆಗ್ತೀರಾ, ಅರ್ಹರಾಗ್ತೀರಾ ಅಂಥ ಅಭ್ಯರ್ಥಿಗಳಿಗೆ ಈ ಹುದ್ದೆಗಳನ್ನು ಕೊಡಲಾಗುತ್ತೆ ಸ್ನೇಹಿತರೆ. ಮುಂದುವರೆದು ದೇಶದಾದ್ಯಂತ ಕರೆಯಲಾಗಿರ್ತಕ್ಕಂಥ ಈ ಹುದ್ದೆಗಳು ಯಾವ್ಯಾವ ರಾಜ್ಯದಲ್ಲಿ ಎಷ್ಟೆಷ್ಟು ಅಂತಕ್ಕಂಥದ್ದನ್ನು ನಾವು ಇಲ್ಲಿ ನೋಡ್ತಾ ಹೋಗೋಣ ಸ್ನೇಹಿತರೆ. ಇಲ್ಲಿ ತಾವೆಲ್ಲ ನೋಡ್ಬೋದು, ಉತ್ತರ ಪ್ರದೇಶದಲ್ಲಿ ಚೀಫ್ ಪ್ರಾಜೆಕ್ಟ್ ಆಫೀಸರ್ ಬಂದು ಹುದ್ದೆಗಳು ಬಂದುಬಿಟ್ಟು ಏಳು ಇದ್ದಾವೆ. ಹಾಗೆಯೇ ಡಿಸ್ಟ್ರಿಕ್ಟ್ ಎಕ್ಸ್ಟೆನ್ಷನ್ ಆಫೀಸರ್ ಹುದ್ದೆಗಳು ಎಪ್ಪತ್ತು, ತಹಶೀಲ್ ಡೆವಲಪ್ಮೆಂಟ್ ಆಫೀಸರ್ ಬಂದುಬಿಟ್ಟು ಮುನ್ನೂರ ಐವತ್ತು, ಹಾಗೆಯೇ ಪಂಚಾಯತ್ ಪಶು ಸೇವಕ್ ಹುದ್ದೆಗಳು ಹದಿನೇಳು ನೂರ ಐವತ್ತು. ಹೀಗೆ ಪ್ರತಿ ರಾಜ್ಯಗಳಲ್ಲೂ ಕೂಡ ಆಯಾ ರಾಜ್ಯಗಳಿಗೆ ಸಂಬಂಧಪಟ್ಟಂತೆ ಪ್ರತ್ಯೇಕವಾರು ಹುದ್ದೆಗಳನ್ನು ವರ್ಗೀಕರಿಸಲಾಗಿರುತ್ತೆ ಸ್ನೇಹಿತರೆ. ಇದೇ ಥರ ನಾವು ನಮ್ಮ ರಾಜ್ಯದ ಕರ್ನಾಟಕ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಯಾವ್ಯಾವ ಹುದ್ದೆಗಳು ಎಷ್ಟೆಷ್ಟು ಅಂತಕ್ಕಂಥದ್ದನ್ನು ನಾವು ಇಲ್ಲಿ ಕೂಲಂಕುಷವಾಗಿ ನೋಡ್ತಾ ಹೋಗೋಣ ಸ್ನೇಹಿತರೆ. ಇಲ್ಲಿ ತಾವು ನೋಡ್ಬೋದು, ಚೀಫ್ ಪ್ರಾಜೆಕ್ಟರ್ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಕರ್ನಾಟಕದಲ್ಲಿ ಒಟ್ಟು ಮೂರು ಹುದ್ದೆಗಳನ್ನು ವರ್ಗೀಕರಿಸಲಾಗಿರುತ್ತೆ. ಹಾಗೆಯೇ ಡಿಸ್ಟಿಕ್ ಎಕ್ಸ್ಟೆನ್ಷನ್ ಆಫೀಸರ್ ಹುದ್ದೆಗಳು ಬಂದುಬಿಟ್ಟು ಒಟ್ಟು ಮೂವತ್ತು, ಅಂದರೆ ಮೂವತ್ತು ಜಿಲ್ಲೆಗಳಿಗೆ ಮೂವತ್ತು ಹುದ್ದೆಗಳನ್ನು ಇಲ್ಲಿ ಸೃಜಿಸಲಾಗಿರುತ್ತೆ. ಹಾಗೆಯೇ ತಹಶೀಲ್ ಡೆವಲಪ್ಮೆಂಟ್ ಆಫೀಸರ್ ಹುದ್ದೆಗಳು ಒಟ್ಟು ನೂರ ಇಪ್ಪತ್ತೆರಡು ಹುದ್ದೆಗಳನ್ನು ಕರ್ನಾಟಕಕ್ಕಾಗಿ ಮೀಸಲಿಡಲಾಗಿರುತ್ತೆ. ಹಾಗೆಯೇ ಪಂಚಾಯತ್ ಪಶು ಸೇವಕ್ ಹುದ್ದೆಗಳು ಒಟ್ಟು ಐದು ನೂರ ಮೂವತ್ತೈದು ಹುದ್ದೆಗಳನ್ನು ಇಲ್ಲಿ ವರ್ಗೀಕರಿಸಲಾಗಿರುತ್ತೆ ಸ್ನೇಹಿತರೆ. ಇಲ್ಲಿ ಇದೊಂದು ಒಳ್ಳೆಯ ಅಪಾರ್ಚುನಿಟಿ ಅಂತಲೇ ಹೇಳ್ಬೋದು ಕರ್ನಾಟಕದ ಅಭ್ಯರ್ಥಿಗಳಿಗೆ. ಬಹಳ ಉದ್ಯೋಗಗಳ ಉದ್ಯೋಗಕ್ಕೆ ಇದು ಒಂದು ಅತಿ ಮುಖ್ಯವಾದ ಮಾಹಿತಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗೆಯೇ ಇಲ್ಲಿ ತಾವು ನೋಡ್ಬೋದು, ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಆನ್ಲೈನ್ ಪರೀಕ್ಷೆಯನ್ನು ಕೂಡ ನಡೆಸಲಾಗುತ್ತೆ. ಈ ಆನ್ಲೈನ್ ಪರೀಕ್ಷೆಗಳ ಸಿಲೆಬಸ್ಸನ್ನು ಇಲ್ಲಿ ಕೊಡಲಾಗಿರುತ್ತೆ ಸ್ನೇಹಿತರೆ. ಹಿಂದಿ ಭಾಷೆಗೆ ಎಂಟು ಅಂಕಗಳು ಹಾಗೂ ಎಂಟು ಪ್ರಶ್ನೆಗಳು, ಹಾಗೆಯೇ ಇಂಗ್ಲೀಷ್ ಭಾಷೆಗೆ ಎಂಟು ಅಂಕ ಎಂಟು ಪ್ರಶ್ನೆ, ಗಣಿತಕ್ಕೆ ಸಂಬಂಧಪಟ್ಟಂತೆ ಎಂಟು ಅಂಕ ಎಂಟು ಪ್ರಶ್ನೆ, ಹಾಗೆಯೇ ತಾರ್ಕಿಕ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಂತೆ ಎಂಟು ಅಂಕ ಹಾಗೂ ಎಂಟು ಪ್ರಶ್ನೆಗಳು, ಹಾಗೆಯೇ ದೈನಂದಿನ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಎಂಟು ಅಂಕ ಹಾಗೂ ಎಂಟು ಪ್ರಶ್ನೆಗಳು, ಹಾಗೆಯೇ ಕಂಪ್ಯೂಟರ್ ಸಾಕ್ಷರತೆಗೆ ಸಂಬಂಧಪಟ್ಟಂತೆ ಹತ್ತು ಅಂಕ ಹತ್ತು ಪ್ರಶ್ನೆಗಳನ್ನು ಇಲ್ಲಿ ಕೊಡಲಾಗಿರುತ್ತೆ. ಇದು ಒಟ್ಟು ಮೂವತ್ತು ನಿಮಿಷಗಳ ಒಂದು ಪರೀಕ್ಷೆಯಾಗಿರುತ್ತೆ ಸ್ನೇಹಿತರೆ. ಇಲ್ಲಿ ತಾವು ಎಲ್ಲ ನೋಡ್ಬೋದು, ಸಿಲೆಬಸ್ಸನ್ನು ಸಹ ಇಲ್ಲಿ ಕೊಡಲಾಗಿರುತ್ತೆ ಸ್ನೇಹಿತರೆ. ಯಾವ್ಯಾವ ವಿಷಯಕ್ಕೆ ಸಂಬಂಧಪಟ್ಟಂತೆ ಏನು ಸಿಲೆಬಸ್ ಅಂತಕ್ಕಂಥದ್ದು ಇಲ್ಲಿ ವಿಸ್ತೃತವಾಗಿ ತಮಗೆ ಕೊಡಲಾಗಿರುತ್ತೆ ಸ್ನೇಹಿತರೆ. ತಾವೆಲ್ಲ ಈಗ ತಡ ಮಾಡದೆ ಈ ಹುದ್ದೆಗಳಿಗೆ ಯಾವ್ಯಾವ ಅರ್ಹತೆಯನ್ನು ತಾವು ಹೊಂದಿರ್ತೀರ ಆಯಾ ಹುದ್ದೆಗಳಿಗೆ ತಾವು ಅರ್ಜಿಯನ್ನು ಸಲ್ಲಿಸಬಹುದು ಸ್ನೇಹಿತರೆ. ಈ ಡಿಸ್ಕ್ರಿಪ್ಷನ್ನಲ್ಲಿ ನಾನು ಈ ಹುದ್ದೆಗೆ ಸಂಬಂಧಪಟ್ಟಂತಹ ಲಿಂಕನ್ನು ಸಹ ಕೊಟ್ಟಿರ್ತೇನೆ ಸ್ನೇಹಿತರೆ. ಹಾಗೆಯೇ ತಾವು ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗುವುದರ ಮುಖಾಂತರ ಹಾಗೂ ವಾಟ್ಸಪ್ ಚಾನಲ್ಗೆ ಜಾಯ್ನ್ ಆಗುವುದರ ಮುಖಾಂತರ ತಮಗೆ ಹೆಚ್ಚಿನ ಮಾಹಿತಿ ಬೇಕಂತಂದರೆ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿ ಅಲ್ಲಿ ಕೊಟ್ಟಿರ್ತಕ್ಕಂತಹ ಈ ಅಧಿಸೂಚನೆಯನ್ನು ನಾನು ಪಿ ಡಿ ಎಫ್ ಫೈಲನ್ನು ತಮಗೆ ಅಲ್ಲಿ ಕೊಟ್ಟಿರ್ತೇನೆ ಸ್ನೇಹಿತರೆ. ತಾವು ತಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು ಸ್ನೇಹಿತರೆ.